ನಮಸ್ತೆ ಸ್ನೇಹಿತರೆ, Welcome to Your Dream Guide YouTube channel. ಇಂದಿನ ತರಗತಿಯಲ್ಲಿ ಪ್ರಮುಖ ವಚನಕಾರರು ಮತ್ತು ಅವರ ಅಂಕಿತನಾಮಗಳನ್ನು ಕಲಿಯೋಣ. ಇವು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬಾ ಪ್ರಮುಖವಾದವು. ಶುರು ಮಾಡೋಣ. ಪ್ರಮುಖ ವಚನಕಾರರ ಅಂಕಿತನಾಮಗಳು: ಮಾದರ ಚೆನ್ನಯ್ಯ, ನಿಜಾತ್ಮರಾಮರಾಮ. ದೋಹರ ಕಕ್ಕಯ್ಯ, ಅಭಿನವ ಮಲ್ಲಿಕಾರ್ಜುನ. ಶಂಕರ ದಾಸಿಮಯ್ಯ, ನಿಜಗುರು ಶಂಕರಾದೇವ. ಜೇಡರ ದಾಸಿಮಯ್ಯ, ರಾಮನಾಥ. ಸಕಲೇಶ ಮಾದರಸ್, ಸಕಲೇಶ್ವರ ದೇವ. ಅಲ್ಲಮಪ್ರಭು, ಗುಹೇಶ್ವರ. ಅಕ್ಕ ನಾಗಮ್ಮ, ಬಸವಣ್ಣ ಪ್ರಿಯ ಚೆನ್ನಸಂಗಯ್ಯ. ಅಕ್ಕಮ್ಮ, ರಾಮೇಶ್ವರಲಿಂಗ. ಬಸವಣ್ಣ, ಕೂಡಲ ಸಂಗಮದೇವ. ಅಕ್ಕ ಮಹಾದೇವಿ, ಚೆನ್ನಮಲ್ಲಿಕಾರ್ಜುನ. ಚೆನ್ನಬಸವಣ್ಣ, ಕೂಡಲ ಚೆನ್ನಸಂಗ. ಸಿದ್ದರಾಮಯ್ಯ, ಕಪಿಲಸಿದ್ಧ ಮಲ್ಲಿಕಾರ್ಜುನ. ಅಂಬಿಗರ ಚೌಡಯ್ಯ, ಅಂಬಿಗರ ಚೌಡಯ್ಯ. ಅಮ್ಮಗೆ ರಾಯಮ್ಮ, ಅಮುಗೇಶ್ವರಲಿಂಗ. ಆಯ್ದಕ್ಕಿ ಮಾರಯ್ಯ, ಅಮರೇಶ್ವರಲಿಂಗ. ಅರಿವಿನ ಮಾರಿತಂದೆ, ಸದಾಶಿವಮೂರ್ತಿಲಿಂಗ. ಗಂಗಾಂಬಿಕ, ಗಂಗೇಶ್ವರ ಲಿಂಗ, ಗಂಗಾ ಪ್ರಿಯ ಕೂಡಲಸಂಗ. ಗೊಗ್ಗವ್ವೆ, ನಾಸ್ತಿನಾಥ. ಗೋರಕ್ಷ, ಸಿದ್ಧ ಸೋಮನಾಥ ಲಿಂಗ. ಡಕ್ಕೆಯ ಬೊಮ್ಮಣ್ಣ, ಕಾಲಂತ ಭೀಮೇಶ್ವರ ಲಿಂಗ. ನೀಲಮ್ಮ, ಬಸವ ಪ್ರಿಯ ಕೂಡಲಸಂಗಮದೇವ. ಮಡಿವಾಳ ಮಾಚಯ್ಯ, ಕಲಿದೇವರ ದೇವ. ಮುಕ್ತಾಯಕ, ಅಜ್ಜಗಣ್ಣ ತಂದೆ. ಮೋಳಿಗೆ ಮಾರಯ್ಯ, ನಿಂಕಳಂಕ ಮಲ್ಲಿಕಾರ್ಜುನ. ಸತ್ಯಕ್ಕ, ಶಂಭುಜಕ್ಕೇಶ್ವರ. ಆದಯ್ಯ, ಸೌರಾಷ್ಟ್ರ ಸೋಮೇಶ್ವರ. ಉರಿಲಿಂಗ ದೇವ, ಉರಿಲಿಂಗದೇವ. ಕೆಂಬಾವಿ ಬೋಗಣ್ಣ, ನಿಜಗುರು ಭೋಗ ಸಂಘ. ದುಗ್ಗಳೆ ದಾಸಯ್ಯ ಪ್ರಿಯ ರಾಮನಾಥ. ತೋಂಟದ ಸಿದ್ಧಲಿಂಗ, ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೇ. ನೀಲಲೋಚನೆ ಸಂಗಯ್ಯ. ಹಡಪದ ಅಪ್ಪಣ್ಣ, ಬಸವಪ್ರಿಯ ಕೂಡಲ ಚನ್ನಬಸವಣ್ಣ. ಧನ್ಯವಾದಗಳು. ಇನ್ನೂ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ.